ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಜಾತಿ ಜೇನುಗೂಡಿಗೆ ಕೈ ಹಾಕಿದ್ದ ಸಿದ್ದರಾಮಯ್ಯ ಕೊನೆಗೂ ಅದನ್ನ ಕಾರ್ಯರೂಪಕ್ಕೆ ತರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಲವು ಹೋರಾಟ, ವಿರೋಧ, ತಾಂತ್ರಿಕ ಸಮಸ್ಯೆಗಳ ಮಧ್ಯೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಹೆಸರಲ್ಲಿ ಜಾತಿ ಗಣತಿ ಆರಂಭವಾಗಿದೆ. ಸಮುದಾಯಗಳ ತೀವ್ರ ಒತ್ತಡಕ್ಕೆ ಸರ್ಕಾರ ಕೊನೆಗೂ ಮಣಿದಿದೆ. ಜಾತಿ ಗಣತಿ ನಮೂನೆಯಿಂದ ಕ್ರೈಸ್ತ ಜೊತೆ ನಾನಾ ಹಿಂದೂ ಉಪಜಾತಿಗಳ ಉಲ್ಲೇಖಕ್ಕೆ ಬ್ರೇಕ್ ಹಾಕಿದೆ. ತೀವ್ರ ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ರಾಜ್ಯ ಹಿಂದುಳಿದ ಆಯೋಗ ಜಾತಿ ಗಣತಿಯಿಂದ ಮೂವತ್ಮೂರು ಜಾತಿಗಳನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. Vokkaliga Christian, Kuruba Christian, Tulu Christian, Reddy Christian ಮುಂತಾದ ಉಪಜಾತಿಗಳನ್ನ ನಮೂನೆಯಿಂದ ಹೊರಗಿಟ್ಟಿದೆ. ಆದ್ರೆ ಇಷ್ಟಪಟ್ರೆ ಅದೇ ಹೆಸರನ್ನ ಬರೆಸಿಕೊಳ್ಳಬಹುದು ಅಂತಲೂ ಅಡ್ಡಗೋಡೆ ಮೇಲೆ ದೀಪ ಇಡಲಾಗಿದೆ. ಕಾಂತರಾಜ ಸಮೀಕ್ಷೆಯಲ್ಲಿದ್ದ ಜಾತಿಗಳ ಪಟ್ಟಿಯನ್ನ ಸದ್ಯ ಮುಂದುವರಿಸಲಾಗಿದೆ. ಸಾವಿರದ ನಾಲ್ಕುನೂರ ಹದಿಮೂರು ಜಾತಿಗಳು ಮೊದಲೇ ಇದ್ದು ಅದಕ್ಕೆ ನೂರ ನಲವತ್ತೆಂಟು ಜಾತಿಗಳನ್ನ ಸೇರ್ಪಡೆ ಮಾಡಲಾಗಿತ್ತು. ಅಂತಿಮವಾಗಿ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನ ಪಟ್ಟಿ ಮಾಡಲಾಗಿದೆ. ಮನೆ ಮನೆಗೆ ಆಗಮಿಸಿರೋ ಸಮೀಕ್ಷಾ ಸಿಬ್ಬಂದಿ ಅರವತ್ತು ಪ್ರಶ್ನೆ ಕೇಳಲಿದ್ದು ಎಲ್ಲದಕ್ಕೂ ಉತ್ತರಿಸೋದು ಕಡ್ಡಾಯವಾಗಿದೆ. ಮೊದಲು ಧರ್ಮದ ಬಗ್ಗೆ ಕೇಳಲಾಗುವುದು, ಬಳಿಕ ಜಾತಿ ಉಪಜಾತಿ ಬಗ್ಗೆ ಪ್ರಶ್ನೆ ಕೇಳಲಿದ್ದಾರೆ. ಈ ವೇಳೆ ರೇಷನ್ ಕಾರ್ಡ್, ಮನೆಯಲ್ಲಿರುವ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ಗಳನ್ನ ಹಾಜರುಪಡಿಸೋದು ಕಡ್ಡಾಯವಾಗಿದೆ. ಆಧಾರ್ ಇಲ್ಲದೆ ಇದ್ದಲ್ಲಿ ಎಲೆಕ್ಷನ್ ಐಡಿ ಅಥವಾ ರೇಷನ್ ಕಾರ್ಡ್ ಅನ್ನ ತೋರಿಸಲು ಅವಕಾಶ ಇದೆ. ಸಮೀಕ್ಷೆಗೆ ಒಳಪಡೋ ಮನೆಗಳ ಮ್ಯಾಪಿಂಗ್ ಮಾಡಲಾಗಿದ್ದು ಎರಡು ಕೋಟಿಗಿಂತ ಹೆಚ್ಚು ಮನೆಗಳು ದಾಖಲು ಮಾಡಲಾಗಿದೆ. ಅಲ್ಲದೆ ಜಿಯೋ ಟ್ಯಾಗಿಂಗ್ ಕೂಡ ನಡೆಯಲಿದೆ. ಆತ್ಮೀಯರೇ, ಇನ್ನು ಇಂದು ಕೂಡ ಜಾತಿ ಗಣತಿ ವಿಚಾರದಲ್ಲಿ ಕೇಸರಿ ಪಡೆ ಸಿಡಿದೆದ್ದಿತ್ತು. ಸಿದ್ದರಾಮಯ್ಯ ಧರ್ಮ ಒಡೆಯುವ ಪ್ರಯೋಗಶಾಲೆಯ ಹೆಡ್ ಮಾಸ್ಟರ್, ಉಳಿದ ಮಂತ್ರಿಗಳು ಸಬ್ಜೆಕ್ಟ್ ಮಾಸ್ಟರ್ ಅಂತ ತರಾತುರಿಯಲ್ಲಿ ಸಿದ್ಧತೆ ಇಲ್ಲದೆ ಯಾರ ಸಲಹೆಯೂ ಪಡೆಯದೆ ಸಮೀಕ್ಷೆಗೆ ಮುಂದಾಗಿದ್ದಾರೆ.
ಆರ್ ಅಶೋಕ್ ಕಿಡಿಕಾರಿ.
ಸಿದ್ದರಾಮಯ್ಯ ಅವರದ್ದು ಕೀಳು ರಾಜಕಾರಣ ಅಂತೆಲ್ಲ ಇತರೆ ನಾಯಕರು ಗುಡುಗಿದ್ದಾರೆ. ಬಿಜೆಪಿ ನಾಯಕರ ಹೇಳಿಕೆಗಳಿಗೆ ತಿರುಗೇಟು ನೀಡಿರುವ ಉಪಮುಖ್ಯಮಂತ್ರಿ ಡಿಕೆಶಿ, ಬಿಜೆಪಿ ನಾಯಕರು ರಾಜಕಾರಣ ಮಾಡ್ತಿದ್ದಾರೆ, ನಮಗೆ ಜನರು ಮುಖ್ಯ, ಅವರು ಈಗ ಸಮಾಜ ಸೇರಿಸಿ ಜಾಗೃತಿ ಮಾಡೋ ಕೆಲಸ ಮಾಡ್ಲಿ, ಟೀಚರ್ಸ್ ಹೋದಾಗ ಸರಿಯಾಗಿ ಬರೆಸ್ಲಿ, ಜಯಪ್ರಕಾಶ್ ಹೆಗಡೆ ದಾಖಲೆ ಬೇಕಿದ್ರು ನೋಡ್ಲಿ ಅಂತ ತಿರುಗೇಟು ಕೊಟ್ರು. ಒಟ್ಟಾರೆ ಹಲವು ಗೊಂದಲ, ಗದ್ದಲ, ವಿರೋಧಗಳ ನಡುವೆ ಇವತ್ತಿನಿಂದ ಕರ್ನಾಟಕದಲ್ಲಿ ಜಾತಿ ಗಣತಿ ಶುರುವಾಗಿದೆ. ಸಮುದಾಯಗಳ ತೀವ್ರ ಒತ್ತಡಕ್ಕೆ ಮಣಿದ ಸರ್ಕಾರ ಜಾತಿ ಗಣತಿ ನಮೂನೆಯಿಂದ ಹಿಂದೂ ಕ್ರೈಸ್ತಗೆ ಕೋಕ್ ನೀಡಿ ಗೊಂದಲ ಬಗೆಹರಿಸಲಾಗಿದೆ. ಸಮೀಕ್ಷೆ ವೇಳೆ ಮತ್ತಿನ್ಯಾವ ಗೊಂದಲ ಉದ್ಭವಿಸುತ್ತೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್.